ನನ್ನ ಹೆಸರು ರೇಣುಕಾ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆ, ಹೂಲಗೇರಿ. ನಾನಿವತ್ತೊಂದು ನಾನು ಮಾಡುತ್ತಿರುವ ಪ್ರಯೋಗ ಬೆಳಕಿನ ವಕ್ರೀಭವನ. ಅಗತ್ಯ ಸಾಮಗ್ರಿಗಳು: ಗಾಜಿನ ಚಪ್ಪಡಿ, ಲೇಸರ್, ಸ್ಕೇಲ್ ಮತ್ತು ಸೀಸ್ ಆ್ಯಂಡ್ ಪೇಪರ್. ಒಂದು ಹಾಳೆಯ ಮೇಲೆ ಲೇಸರ್ನ ಪಥ ಗುರುತಿಸಿಕೊಳ್ಳೋಣ. ಲೇಸರ್ನ ಪಥ ಗುರುತಿಸಿಕೊಂಡಿದ್ದೇವೆ. ಅದರ ಮೇಲೆ ಗಾಜಿನ ಚಪ್ಪಡಿಯನ್ನಿರಿಸಿ ಇದರಿಂದ ನಮಗೆ ತಿಳಿಯುವುದೇನೆಂದರೆ, ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ಎರಡನೇ ಮಾಧ್ಯಮದಿಂದ ತನ್ನ ದಿಕ್ಕನ್ನು ಬದಲಾಯಿಸುತ್ತದೆ. ಇದನ್ನು ಬೆಳಕಿನ ವಕ್ರೀಭವನ ಎನ್ನುವರು.